Jacob Bethell ಅವರ ಬಗ್ಗೆ ಬೆಂಕಿ ಅಪ್ಡೇಟ್. ಕೆಕೆಆರ್ಗೆ Sanju Samson ಟ್ರೇಡ್ ಮಾಡೋಕೆ RR management demand ಮಾಡಿದ್ದು ಕೆಕೆಆರ್ ನ ಎರಡು ಸೂಪರ್ ಸ್ಟಾರ್ಸ್ಗೆ. If suppose ಈ ಒಂದು ಟ್ರೇಡ್ ಡೀಲು ಆಯ್ತಪ್ಪ ಅಂದ್ರೆ ಕೆಕೆಆರ್ ಮ್ಯಾನೇಜ್ಮೆಂಟ್ ಗೆ ನಾಚಿಕೆ ಆಗ್ಬೇಕು, ನಾಚಿಕೆ. ಯಾರು ಗೊತ್ತಾ ಆ ಎರಡು ಸೂಪರ್ ಸ್ಟಾರ್ಸ್ RR demand ಮಾಡಿದ್ದು? If suppose ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ IPL fans shock ಆಗೋದು ಗ್ಯಾರಂಟಿ. ಫೈನಲಿ IPL 2026 ಅಲ್ಲಿ ಮೂರು ಬಿಗ್ ಪ್ಲೇಯರ್ಸ್ ರಿಲೀಸ್ ಕನ್ಫರ್ಮ್ ಆಗಿದೆ. ಯಾರು ಗೊತ್ತಾ ಆ ಮೂರು ಬಿಗ್ ಪ್ಲೇಯರ್ಸ್? ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ IPL fans ವಿಡಿಯೋನ ಜಸ್ಟ್ ಒಂದ್ ಲೈಕ್ ಮಾಡಿ ಮತ್ತು IPL ನ ಪ್ರತಿಯೊಂದು ಅಪ್ಡೇಟ್ಸ್ಗೆ IPL fans subscribe ಮಾಡೋದು ಮಾತ್ರ ಮರಿಬೇಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್ KKR team ಇಂದ. Sanju ಸ್ಯಾಮ್ಸನ್ಗೆ ಕೆಲವೊಂದು IPL team trade ಮಾಡುವಂತ ಮ್ಯಾಟರ್ ಪ್ರತಿಯೊಬ್ಬ IPL fans ಗೆ ಗೊತ್ತಿರೋದು. ಆದ್ರೆ ಆ ಒಂದು ಲಿಸ್ಟ್ ಅಲ್ಲಿ KKR team first ಅಲ್ಲಿ ಇದೆ. ಆದ್ರೆ RR management KKR ಗೆ ಡಿಮ್ಯಾಂಡ್ ಮಾಡಿದ್ದು ಬರೋಬ್ಬರಿ ಎರಡು ಪ್ಲೇಯರ್ ನ KKR ಗೆ ಡಿಮ್ಯಾಂಡ್ ಮಾಡಿದೆ. KKR ನ ಆ ಪ್ಲೇಯರ್ ಅಂತ ಇಂತ ಪ್ಲೇಯರ್ ಅಲ್ಲ. ಸೊ ಕೋರು ಇಂಡಿಯನ್ ಕೋರ್ ಪ್ಲೇಯರ್ ಮತ್ತು KKR ಗೆ future super star. If suppose KKR management ಈ ಒಂದು ಡಿಮ್ಯಾಂಡ್ ಗೆ ಅಗ್ರಿ ಮಾಡಿದ್ರೆ one of the biggest blunder ಆಗೋದು ಗ್ಯಾರಂಟಿ. ವೆಂಕಿ ಮೈಸೂರು ನಮಸ್ಕಾರ, ಎಲ್ಲಿದ್ದೀರಾ? ಬೇಕಾದ್ರೆ ಈ ಒಂದು ಡೀಲ್ ನ ಕ್ಯಾನ್ಸಲ್ ಮಾಡಿ, ಆದ್ರೆ ಕೋರೋ ಪ್ಲೇಯರ್ ನ ಯಾವತ್ತೂ ಡೀಲು ಮಾಡ್ಲೇಬಾರ್ದು. ಬೇಕಾದ್ರೆ ಬೇರೆ ಪ್ಲೇಯರ್ಗೆ ಎಕ್ಸ್ಚೇಂಜ್ ಮಾಡಿ ಹೊರತಾಗಿ ಇಂಡಿಯನ್ ಕೋರ್ ಪ್ಲೇಯರ್ ನ ಯಾವತ್ತೂ ಯಾವ ಟ್ರೇಡ್ ಅಲ್ಲಿ ಬಿಡ್ಲೇಬಾರ್ದು. ಫಾರ್ ಎಕ್ಸಾಂಪಲ್, KKR ಮಾಡಿದ ಬಿಗ್ಗೆಸ್ಟ್ ಬ್ಲಂಡರ್ ಶ್ರೇಯಸ್ ಅಯ್ಯರ್, ಶುಭ್ಮನ್ ಗಿಲ್ ಮತ್ತು ಸೂರ್ಯಕುಮಾರ್ ಯಾದವ್. ಇಂತ ಮೂರು ಡೇಂಜರಸ್ ಇಂಡಿಯನ್ ಕೋರ್ ನ ಬಿಟ್ಟು ತಪ್ಪು ಮಾಡಿದ್ರಿ. ಈಗ ಅಗೇನು ಮತ್ತೆ ಎರಡು ಸೂಪರ್ ಸ್ಟಾರ್ ಗೆ ಬಿಟ್ಟು ತಪ್ಪು ಮಾಡ್ತೀರಾ? ಈ ಟೈಮು KKR fans ಸುಮ್ನೆ ಇರಲ್ಲ. ವೆಂಕಿ ಮೈಸೂರು ಸಾರು, ಬೇಕಾದ್ರೆ ಸಂಜುಗೆ ಟ್ರೇಡು ಡೀಲ್ ನ ಕ್ಯಾನ್ಸಲ್ ಮಾಡಿ, ಇಲ್ಲಪ್ಪ ಅಂದ್ರೆ ಮಿನಿ ಆಕ್ಷನ್ ಗೆ ಹೋಗ್ತಾರೆ. ಮಿನಿ ಆಕ್ಷನ್ ಅಲ್ಲಿ ಬೇಕಾದ್ರೆ ಒಂದು ಪರ್ಫೆಕ್ಟ್ ಪ್ಲಾನ್ ಮಾಡಿ ಅವರಿಗೆ ಪಿಕ್ ಮಾಡುವಂತ ಚಾನ್ಸ್ ಇರುತ್ತೆ. ಬಟ್ ಈ ಎರಡು ಸೂಪರ್ ಸ್ಟಾರ್ ನ ಬಿಡುವಂತಹ ಚಾನ್ಸ್ ಇಲ್ಲ. ಯಾರಪ್ಪ ಅಂದ್ರೆ ಅದು ಅಂಗ್ಕ್ರಿಶ್ ರಘುವಂಶಿ, ಫ್ಯೂಚರ್ ಸೂಪರ್ ಸ್ಟಾರ್, ಇಂಡಿಯಾ ಪರ ಡೆಬ್ಯೂ ಮಾಡುವಂತಹ ಎಲ್ಲಾ ಕ್ಯಾಲಿಬರ್ ಇದೆ ಮತ್ತು KKR ಗೆ ಫ್ಯೂಚರ್ ಅಲ್ಲಿ ಕ್ಯಾಪ್ಟನ್ಸಿ ಮಾಡುವಂತಹ ಎಲ್ಲಾ ಎಬಿಲಿಟಿ ಇದೆ. ಮತ್ತು ಇನ್ನೊಬ್ಬ ಪ್ಲೇಯರ್ ಯಾರಪ್ಪ ಅಂದ್ರೆ ರಮನ್ದೀಪ್ ಸಿಂಗ್, ಫೈನೆಸ್ಟ್ ಫಿನಿಶರ್. KKR ಗೆ ಡೆಫಿನೆಟ್ ಆಗಿ ಸೂಪರ್ ಸ್ಟಾರ್ ಮತ್ತು one of the biggest finisher ಆಗುವಂತ ಚಾನ್ಸ್ ಇದೆ ಮತ್ತು ಟೀಮ್ ಇಂಡಿಯಾ ಪರ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಮಾಡುವಂತ ಎಲ್ಲಾ ಕ್ಯಾಲಿಬರ್ ಇದೆ. ಇಂತ ಎರಡು ಸೂಪರ್ ಪ್ಲೇಯರ್ ನ ಬಿಟ್ಟು, ಅದು ಇಂಡಿಯನ್ ಕೋರ್ ನ ಬಿಟ್ಟು ತಪ್ಪು ಮಾಡ್ತೀರಾ? No, not acceptable. Republic World report ಮಾಡಿದೆ, Sanju Samson ಟ್ರೇಡ್ಗೋಸ್ಕರ RR management KKR ಗೆ ಅಂಗ್ಕ್ರಿಶ್ ರಘುವಂಶಿ ಮತ್ತು ರಮನ್ದೀಪ್ ಸಿಂಗ್ ಗೆ ಅವರು ಡಿಮ್ಯಾಂಡ್ ಮಾಡಿದೆ ಅಂತೇಳಿ ರಿಪೋರ್ಟ್ ಮಾಡಿದೆ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರಾ? ಈ ಒಂದು ಟ್ರೇಡ್ ಡೀಲು ಆಗ್ಬೇಕಾ ನಿಮ್ಮ ಪ್ರಕಾರ, ನಿಮ್ಮ ಒಪಿನಿಯನ್ ತಪ್ಪದೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಂದು ಡಿಸ್ಕಸ್ ಮಾಡೋ. ನೆಕ್ಸ್ಟ್ ಅಪ್ಡೇಟ್, ಗುಜರಾತ್ ಟೈಟನ್ಸ್ ಕಡೆಯಿಂದ ಬಿಗ್ ಅಪ್ಡೇಟ್ ಬರ್ತಾ ಇದೆ. ಗುಜರಾತ್ ಟೈಟನ್ಸ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಮತ್ತು ಜಿಟಿ ಕೋಚ್ ಆಶೀಶ್ ನೆಹ್ರಾ ಅವರು ನಿನ್ನೆ ಒಂದು ಬಿಗ್ ಮೀಟಿಂಗ್ ನ ಕಂಡಕ್ಟ್ ಮಾಡಿದ್ದಾರೆ. ಈ ಒಂದು ಮೀಟಿಂಗ್ ನಲ್ಲಿ ಮೇ ಬಿ ರಿಟೆನ್ಷನ್ ಅಥವಾ ಟ್ರೇಡ್ ಬಗ್ಗೆ ಡಿಸ್ಕಷನ್ ಆಗಿರಬಹುದು. ಬಟ್ ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ ಶುಭ್ಮನ್ ಗಿಲ್ ಮತ್ತು ಆಶೀಶ್ ನೆಹ್ರಾ ಅವರು ಒಂದು ಮೀಟಿಂಗ್ ನ ಕಂಡಕ್ಟ್ ಮಾಡಿದ್ದಾರೆ ಅಂತೇಳಿ ಒಂದು ಬಿಗ್ ರಿಪೋರ್ಟ್ ಇದೆ. ಬಟ್ ಆಲ್ಸೆಟ್ ಎಲ್ಲ ಐಪಿಎಲ್ ಟೀಮ್ ರಿಟೆನ್ಷನ್ ಪ್ಲಾನ್ಸ್ ಮತ್ತು ಟ್ರೇಡ್ ಬಗ್ಗೆ ಮೀಟಿಂಗ್ ನ ಕಂಕ್ಲೂಡ್ ಮಾಡಿದ್ದಾರೆ. So for example, last week ಅಲ್ಲಿ ಸಿಎಸ್ಕೆ ಮಾಡಿತ್ತು. ಈಗ ಸದ್ಯ ಜಿಟಿ ಅವರು ಒಂದು ಮೀಟಿಂಗ್ ನ ಕಂಕ್ಲೂಡ್ ಮಾಡಿದ್ದಾರೆ. ಬಟ್ ನೋಡಬೇಕು, ಮುಂದೆ ನಮಗೆ ಒಂದು ಅಪ್ಡೇಟ್ ಬರುತ್ತೆ, ಈ ಒಂದು ಮೀಟಿಂಗ್ ನಲ್ಲಿ ಏನೆಲ್ಲ ಡಿಸ್ಕಸ್ ಆಗಿದೆ ಅಂತೇಳಿ. ನೆಕ್ಸ್ಟ್ cricket.com confirm ಮಾಡಿದೆ, ನೆಕ್ಸ್ಟ್ ಐಪಿಎಲ್ 2026 ಅಲ್ಲಿ ಮೂರು ಬಿಗ್ ಪ್ಲೇಯರ್ಸ್ ರಿಲೀಸ್ ಆಗ್ತಾ ಇದ್ದಾರೆ ಅಂತೇಳಿ. ಇದರಲ್ಲಿ ಫಸ್ಟ್ ಪ್ಲೇಯರ್ ಎಸ್ಆರ್ಎಚ್ ಟೀಮ್ ಇಂದ ಮೊಹಮ್ಮದ್ ಶಮಿ. ಬರೋಬ್ಬರಿ 10 ಕೋಟಿಗೆ ಮೆಗಾ ಆಕ್ಷನ್ ಅಲ್ಲಿ ಬಂದಿದ್ರು. ಈಗ ಆಲ್ ಸೆಟ್ ಎಸ್ಆರ್ಎಚ್ ಮ್ಯಾನೇಜ್ಮೆಂಟ್ ಇವರು ನೆಕ್ಸ್ಟ್ ಐಪಿಎಲ್ 2026 ಆ ಒಂದು ಮಿನಿ ಆಕ್ಷನ್ ಗೆ ಬಿಡ್ತಾ ಇದ್ದಾರೆ. ನೆಕ್ಸ್ಟ್ ಪ್ಲೇಯರ್ ಕೆಕೆಆರ್ ಟೀಮ್ ಇಂದ ವೆಂಕಟೇಶ್ ಅಯ್ಯರ್. ಬರೋಬ್ಬರಿ 23.75 ಕೋಟಿಗೆ ಅವರು ಮೆಗಾ ಆಕ್ಷನ್ ಅಲ್ಲಿ ಕೆಕೆಆರ್ ಮ್ಯಾನೇಜ್ಮೆಂಟ್ ಬೈ ಮಾಡಿದ್ರು. ಇವರಿಗೂ ಸಹ ಕೆಕೆಆರ್ ಮ್ಯಾನೇಜ್ಮೆಂಟ್ ನೆಕ್ಸ್ಟ್ ಮಿನಿ ಆಕ್ಷನ್ ಗೆ ಬಿಡ್ತಿದ್ರೆ. But sure shot KKR management ಮತ್ತೆ ವೆಂಕಟೇಶ್ ಅಯ್ಯರ್ಗೆ ಬೈ ಬ್ಯಾಕ್ ಮಾಡೋದು ಕನ್ಫರ್ಮ್, if suppose ಕಡಿಮೆ ಪ್ರೈಸ್ ಗೆ ಬಂದ್ರೆ. ನೆಕ್ಸ್ಟ್ ಪ್ಲೇಯರ್ ಅದು ಸಿಎಸ್ಕೆ ಟೀಮ್ ಇಂದ ಅಶ್ವಿನ್. ಇವರು ಸಹ 9.75 ಕೋಟಿಗೆ ಮೆಗಾ ಆಕ್ಷನ್ ಅಲ್ಲಿ ಬಂದ್ರು. ಇವರಿಗೆ ಸಹ ಸಿಎಸ್ಕೆ ಮ್ಯಾನೇಜ್ಮೆಂಟ್ ರಿಲೀಸ್ ಮಾಡ್ತದೆ ಅಂತೇಳಿ cricket.com confirm ಮಾಡಿದೆ. ಸೊ ಈ ಮೂರು big players next mini auction ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಿದ್ದಾರೆ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನೀವೇನಂತೀರಾ? ಈ ಮೂರು ಪ್ಲೇಯರ್ ಯಾವ ಟೀಮ್ಗೆ ಹೋಗಬಹುದು ಮತ್ತು ಎಷ್ಟು ಕೋಟಿಗೆ ಸೇಲ್ ಆಗಬಹುದು? ನಿಮ್ಮ ಪ್ರಕಾರ, ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ ಮಾಡಿ. ನೋಡಮ್ಮ, ಯಾರೆಲ್ಲ ಐಪಿಎಲ್ ಫ್ಯಾನ್ಸ್ ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ ಜಾಕೋಬ್ ಬೆತೆಲ್ ಅವರ ಬಗ್ಗೆ. ಬೆತೆಲ್ಗೆ ಇಂಗ್ಲೆಂಡ್ cricket ಮ್ಯಾನೇಜ್ಮೆಂಟ್ ಬರುವಂತಹ T20I series versus Ireland, ಈ ಒಂದು ಸೀರೀಸ್ ವಿರುದ್ಧ ಜಾಕೋಬ್ ಬೆತೆಲ್ಗೆ ಆಸ್ ಎ ಕ್ಯಾಪ್ಟನ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. Just 21 year old, big responsibility ಕೊಟ್ಟಿದ್ದಾರೆ. ಬಟ್ ನೋಡಮ್ಮ, ಈ ಒಂದು ರೆಸ್ಪಾನ್ಸಿಬಿಲಿಟಿನ ಜಾಕೋಬ್ ಬೆತೆಲ್ ಸರಿಯಾಗಿ ಯೂಸ್ ಮಾಡ್ಲಿ ಅಂತೇಳಿ. ರೀಸೆಂಟ್ ಆಗಿ 100 ಈ ಒಂದು ಲೀಗ್ ಅಲ್ಲಿ ಬೆಂಕಿ ಬೌಲರ್ ಮಿಚೆಲ್ ಸ್ಯಾಂಟ್ನರ್ ವಿರುದ್ಧ ಹ್ಯಾಟ್ರಿಕ್ ಸಿಕ್ಸ್ ಅನ್ನು ಸಿಡಿಸಿದ್ದಾರೆ. ಸೂಪರ್ ಬ್ಯಾಟಿಂಗ್ ನ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಆರ್ಸಿಬಿ ನೆಕ್ಸ್ಟ್ ಐಪಿಎಲ್ 2026 ಅಲ್ಲಿ ಇವರಿಗೆ ನಂಬರ್ 3 ಆ ಒಂದು ಸ್ಲಾಟ್ ಅಲ್ಲಿ ಬ್ಯಾಟಿಂಗ್ ನ ಕೊಡ್ಲೇಬೇಕು. ಯಾಕೆಂದ್ರೆ super player. But last IPL 2025 ಅಲ್ಲಿ ಇವರಿಗೆ ಸರಿಯಾದ ಚಾನ್ಸ್ ಸಿಕ್ಕಿಲ್ಲ. ಬಟ್ ಡೆಫಿನೆಟ್ ಆಗಿ ನೆಕ್ಸ್ಟ್ ಐಪಿಎಲ್ 2026 ಅಲ್ಲಿ ಇವರಿಗೆ 11 ಅಲ್ಲಿ ಚಾನ್ಸ್ ಕೊಡಲೇಬೇಕು. ಬಟ್ ನನ್ನ ಪ್ರಕಾರ ಆರ್ಸಿಬಿ ನೆಕ್ಸ್ಟ್ ಐಪಿಎಲ್ 2026 ಅಲ್ಲಿ ಆ ಒಂದು ನಾಲ್ಕು ಫಾರಿನ್ ಸ್ಲಾಟ್ ಅಲ್ಲಿ ಫಸ್ಟ್ ಫಿಲ್ ಸಾಲ್ಟ್, ಸೆಕೆಂಡ್ Jacob Bethel third, Tim David fourth player ಆಗಿ ಅಲ್ಲಿ ಜಾಶ್ ಹೆಜಲ್ವುಡ್ ನ ಆಡಿಸಲೇಬೇಕು. ಬಟ್ RCB fans ನೀವೇನಂತೀರಾ? ಜಾಕೋಬ್ ಬೆಥೆಲ್ಗೆ ನಂಬರ್ 3 ಆ ಒಂದು ಸ್ಲಾಟ್ ಅಲ್ಲಿ ಆಡಿಸ್ಬೇಕಾ ಅಥವಾ ಬೇರೆ ಪ್ಲೇಯರ್ ಆಡಿಸ್ಬೇಕಾ? ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ಸ್ ಮಾಡಿ. ಯಾಕಂದ್ರೆ ಒಳ್ಳೆ ಟ್ಯಾಲೆಂಟ್ ಇದೆ. ಆ ಟ್ಯಾಲೆಂಟ್ ನ ನಮ್ಮ RCB management ಸರಿಯಾಗಿ ಯೂಸ್ ಮಾಡಲೇಬೇಕು ಗುರು. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ಸ್ ಮಾಡಿ. ನಿಮ್ಮೆಲ್ಲಾ ಕಾಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.